ನಮ್ಮ ಚಾಕ್ಲೇಟು ಎರಡನೇ ಕ್ರಾಪು, ನಮ್ಮ ಆಡನಹಳ್ಳಿ ಗ್ರಾಮದಲ್ಲಿ ಬೆಳೆಸಿರುವ ರಾಮಚಂದ್ರಪ್ಪನವ್ರ ತೋಟ ಎರಡನೇ ಕ್ರಾಪು ನೋಡಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ರಾಪ್ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ನಿಮಗೇನಾದರೂ ಈ ಪುಟಾಣಿ ವಿಡಿಯೋಗೆ ಆಧರಿಕ ಸುಸ್ವಾಗತ. ನಾನು ನಿಮ್ಮ ರಾಘವೇಂದ್ರ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನೋಡಿ ಎಷ್ಟು ಚೆನ್ನಾಗಿದೆ ಚಾಕ್ಲೇಟು ಎರಡನೇ ಕ್ರಾಪು. ಹಿಂದಿ ಬಡ್ಡಿಗೆ ನೋಡ್ರಿ, ಫಸ್ಟ್ನೇ ಸಲನೇ ಇದ್ದಂಗೆ ಐತೆ, ಬಡ್ನೇ ಸಲನ ಮಾಡ್ದಂಗೆ ಐತೆ. ಓಕೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಇಬ್ಬರು ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿರಿ, ಮತ್ತು ಆದಷ್ಟು ರೈತ ಬಾಂಧವರಿಗೆ ವಿಡಿಯೋನ ಸೆಂಡ್ ಮಾಡಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಎರಡನೇ ಕ್ರಾಪು. ಎರಡನೇ ಸಲ ಎರಡನೇ ಕಟ್ಟಿಂಗ್ ಇದು. ಇದು ಫಸ್ಟ್ನೇ ಸಲ ಕ್ರಾಪ್ ಕಟ್ಟಿಂಗ್ ಮಾಡಿ ಆದಮೇಲೆ ಹೊಸ ಚಿಗುರಿ ಚಿಗುರಿ ಮತ್ತೆ ಬೆಳವಣಿಗೆ ಮಾಡಿರೋದು. ಇದಕ್ಕೆಲ್ಲ ಕಿಮ್ಜೆಮೆಲ್ಲು, ಬಾಜೆಮ್ಯಾಕ್ಸು, ವ್ಯಾಮ್ಗೋಡಿ ಕೂಡ ಫಲ್ ಕೊಟ್ಟಿದ್ದಾರೆ. ಹಾಗಾಗಿ ಮೋಕ್ಷನೂ ಯೂಸ್ ಮಾಡಿದ್ದಾರೆ, ಷಣ್ಮುಖ ಪ್ರಾಡಕ್ಟು ಯೂಸ್ ಮಾಡಿದ್ದಾರೆ, ಬೇರೆ ಕಂಪ್ನಿಗೂ ಯೂಸ್ ಮಾಡಿದ್ದಾರೆ. ಬಟ್ ಷಣ್ಮುಖ ಪ್ರಾಡಕ್ಟ್ ಜಾಸ್ತಿ ಯೂಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಚೆನ್ನಾಗಿ ಬಂದಿದೆ, ನೋಡ್ತಾ ಇರ್ಬೋದು ನೋಡಿ. ಬಡ್ಡಿಂಗ್ ಅಷ್ಟೇ ಚೆನ್ನಾಗೇ ಬಂದಿದೆ, ಬಡ್ಡಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ಇದಕ್ಕೂ ಮೋಕ್ಷ ಎಲ್ಲ ಯೂಸ್ ಮಾಡಿದ್ರಲ್ಲ ನೋಡಿ, ಮೋಕ್ಷ, ವ್ಯಾಮ್ಗೋಡಿ, ತೆಮ್ಮಿಂದಾರು, ಕಿಮ್ಜೆಮೆಲ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಫಸ್ಟ್ನೇ ಕ್ರಾಪ್ ಬರೋದೇ ಕಷ್ಟ ಅಂತ ಹೇಳ್ತಾರೆ, ಬಟ್ ನಮ್ಮ ರೈತರು ನೋಡಿ ಎರಡನೇ ಕ್ರಾಪ್ ಬೆಳೆದಿದ್ದಾರೆ. ಅದರಲ್ಲೂ ನೋಡಿ ಕಳೆ ಬರಬಾರ್ದು ಅಂದ್ಬಿಟ್ಟು ಪಕ್ಕದಲ್ಲೇ ಮಲ್ಚಿಂಗು ಹಾಕಿದ್ದಾರೆ. ಕಳೆನೂ ಬರಬಾರ್ದು, ಒಂದು ಕಳೆನೂ ಇಲ್ಲ. ಇದು ಹಾಂ ಹೂವನ್ನು ಬಿದ್ದರೂ ಮಣ್ಣಾಗಲ್ಲ, ಕೀಳೋ ಟೈಮ್ನಲ್ಲಿ, ಕಟಿಂಗ್ ಆಗೋ ಟೈಮ್ನಲ್ಲಿ ನೋಡಿ ಚೆನ್ನಾಗಿ ಮಾಡಿದ್ದಾರೆ.
ಹೂವು ಬಿದ್ದರೂ ಕೂಡ ಮಣ್ಣಾಗಲ್ಲ ಸರ್. ಹಾಕಂದ್ರೆ
ಹ್ಞೂ ಹ್ಞೂ ಕುಂಠಿತ ಆಗಿದ್ರೆ ಗಿಡಕ್ಕೆ ಹೊಸ ಗಿಡ ನಾರು ತಗೊಂಬಂದು ಇಟ್ಟಿದ್ದಾರೆ ಚಾಕ್ಲೇಟ್.
ಹೌದು.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಹಾಂ, ನೀವು ಮಾಡ್ಕೊಳ್ಳಿ ನನ್ನ ರೈತ ಬಾಂಧವರೇ, ಈ ಥರ ಹೊಸ ಹೊಸ ಪ್ರಯೋಗಗಳು ಮಾಡ್ಕೊಳ್ಳಿ ನೋಡಿ. ಈ ಥರ ಮಲ್ಚಿಂಗ್ ಪೇಪರ್ ಹಾಕೋದ್ರಿಂದ ಕಳೆ ಬರಲ್ಲ, ಕಳೆ ಹುಟ್ಟಲ್ಲ, ಕಳೆ ಕಮ್ಮಿ, ಮತ್ತು ಬರೋದೇ ಇಲ್ಲ.
ಕಮ್ಮಿ ಬರೋದೇ ಇಲ್ಲ ಸರ್.
ಬರೋದು ಎಲ್ಲೋ ಒಂದೊಂದು ಕಡ್ಡಿ ಬಂದರೆ, ಆ ಥರ ಕಡ್ಡಿ ಬಂದರೆ ಕಿತ್ತಾಕೊಂಬಿಡ್ಬೋದು.
ಹಾಂ, ಶೀತ. ಆಮೇಲೆ ಹೂಕ್ಕೂ ಅಷ್ಟೇ ಇದು ತಂಪಿರ್ತದೆ.
ಹೂವು ತಂಪು ಇರುತ್ತೆ. ಮತ್ತು ನೋಡಿ ಅಷ್ಟೇ, ಹೂವೂ ಅಷ್ಟೇ ಯಾವುದೇ ಥರ ಕಳೆಯಿಂದ ಕೀಟಗಳು ಅವು ಇವು ಬರೋದಿಲ್ಲ. ಸೆಕೆಂಡ್ ಫೇಸ್ ಕೀಟಗಳೇ ಇರಲ್ಲ.
ಹೌದು ಹೌದು ಹೌದು.
ಇವು ಕಳೆ ಔಷಧಿ ಕಳೆಗಳಿದ್ರೆ, ಕಳೆ ಗಿಡ ಏನಾದ್ರು ಇದ್ದರೆ ನೋಡಿ, ಕಳೆ ಗಿಡ ಇದ್ದರೆ, ಕಳೆ ಇದ್ದರೆ ಇದಕ್ಕೆ ನೋಡಿ, ಕಳೆ ಇದ್ರೆ ಒಂದು ವೇಳೆ ತ್ರಿಪ್ಸು, ಮೈಟ್ಸು, ಹುಳ, ಕೀಟಗಳೆಲ್ಲ ಆವಹಿಸ್ಕೊತವೆ.
ಅದಿತ್ತು ಎಲ್ಲನೂ ಒಂದು ಪಾಸಿದೆ ಸರ್ ನಮ್ಮ ತೋಟದಲ್ಲಿ. ಹೌದು ಹೌದು.
ಯಾವ ಕಳೆ ಇರಲ್ಲ ನೋಡಿ, ಅಷ್ಟು ಚೆನ್ನಾಗಿ ತೋಟನೂ ಇರುತ್ತೆ. ಮತ್ತು ಯಾವುದೇ ಥರ ತ್ರಿಪ್ಸು, ಮೈಟ್ಸು, ಎಫಿಡ್ಸು ಇರಲ್ಲ ನೋಡಿ. ಎಷ್ಟು ಚೆನ್ನಾಗಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಮಾಡಿದ್ದಾರೆ ರಾಮಚಂದ್ರಪ್ಪನವರು, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಆಡನಹಳ್ಳಿ. ನೋಡಿ ಸ್ನೇಹಿತರೆ, ಇವ್ರನ್ನ ಒಮ್ಮೆ ಭೇಟಿ ಕೊಡಿ. ಕಾಂಟ್ಯಾಕ್ಟ್ ನಂಬರ್ ಕೂಡ ನಿಮಗೆ ಸಿಗುತ್ತೆ. ಇವ್ರ ನಂಬರ್ ನಿಮಗೆ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಹೇಳಿಸ್ತೀವಿ. ಹಾಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಒಮ್ಮೆ ಭೇಟಿ ಕೊಡಿ. ಇವ್ರು ಮಾಡಿರೋ ಪ್ರಯೋಗಗಳೆಲ್ಲ ನೀವು ಕೂಡ ಮಾಡ್ಕೊಳ್ಳಿ ರೈತರ ಬಾಂಧವರೇ. ಇವರು ಅನಿಸಿಕೆ ನೀವು ತಿಳಿಸ್ಕೊಳ್ಳಿ.
ಏನು ಸರ್ ಇದು ಯಾವ್ದನ ಇದು ನೋಡ ಸರ್, ತೊಗರಿ ನೋಡು ಅಂತ ಹೇಳಿ ಸರ್, ಮಧ್ಯದಲ್ಲೇ ತೊಗರಿಗಳಿದ್ದೀವಿ.
ಹಾಂ, ನೋಡಿ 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 ನೋಡಿ, ತೊಗರಿಯಲ್ಲಿ ಮಿಶ್ರ ಬೆಳೆನೂ ಕೂಡ ಮಾಡ್ಕೊಂಡಿದ್ದಾರೆ.
ತೊಗರಿ ತಿನ್ಬೋದು,
ಮಧ್ಯ ಮಧ್ಯ ತೊಗರಿ ಬೆಳೆನೂ ಮಾಡ್ಕೊಂಡಿದ್ದಾರೆ.
ತೊಗರಿ ಹಸಿಕಾಳು ತಿನ್ಬೋದು, ಒಣಕಾಳು ಬೇಳೆ ಮಾಡ್ಕೊಬೋದು, ಅವರೆ ಗಿಡ
ತೊಗರಿ ಕಾಳು, ತೊಗರಿ ಬೆಳೆ, ಅರವೆ ಗಿಡ, ಮತ್ತು ಅದ್ರ ಮಧ್ಯ ಮಧ್ಯೆ ಮಾವು ಇದೆ.
ಮಾವಿದೆ.
ಮಾವು ಗಿಡನೂ ಚೆನ್ನಾಗೇ ಬರ್ತಿದೆ. ಮತ್ತು ಯಾವುದೇ ಥರ ಮಾವಿನ ಗಿಡಕ್ಕೂ ಏನು ಚೆನ್ನಾಗಿ ಇನ್ನೂ ಬೆಳೆ ಚೆನ್ನಾಗಿ ಬರ್ತೈತಿ. ವರ್ಷದಲ್ಲಿ ಚೆನ್ನಾಗಿ ಬರ್ತವೆ ಕ್ರಾಪು ಅಷ್ಟೇ.
ಇನ್ನೊಂದು ಸರ್, ತೊಗರಿ 1 ಕ್ವಿಂಟಲ್ ಆಗ್ತದೆ ಸರ್, ಅಲ್ಲೊಂದು ಗಿಡ ಅಲ್ಲೊಂದು ಗಿಡ.
ಹಾಂ, ನೋಡಿ, ಅದು ತೊಗರಿ ಕಾಳಲ್ಲೇ 1 ಕ್ವಿಂಟಲ್ ಆಗುತ್ತೆ ಅಂತ ನನ್ನ ರೈತರೇ ಹೇಳ್ತಾರೆ.
ಅವರೆಕಾಳು 1 ಕ್ವಿಂಟಲ್ ಆಗ್ತದೆ.
ನೇರವಾಗಿ ನೇರ ಮಾಹಿತಿ, ನೇರ ಮಾರ್ಕೆಟೆ, ನೇರ ಮಾಹಿತಿ ನೇರವಾಗಿ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನನ್ನ ರೈತರೇ. ಯಾವುದೇ ಥರ ಮೋಸ ಇಲ್ಲ, ಕಪಟ ಇಲ್ಲ, ನಾಟಕ ಇಲ್ಲ.
ಏನಿಲ್ಲ.
ಡೈರೆಕ್ಟವಾಗಿ ನಮ್ಮ ರೈತರು ಹೇಳಿರೋ ಮಾಹಿತಿನೇ ನಿಮ್ಮ ಕಣ್ಮುಂದೆ ತೋರಿಸ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ. ನೋಡ್ಬೋದು, ಪ್ರತ್ಯಕ್ಷವಾಗಿ ನೋಡ್ಬೋದು ನೀವು ತೋಟವನ್ನು. ಪ್ರಮಾಣಿಸಿ ನೋಡಿ ಅಂತ ಹೇಳ್ತೀವಲ್ಲ, ಕಣ್ಮುಂದೆನೇ ನಿಮ್ಮ ತೋಟ ಇದೆ, ಬಂದು ನೋಡಿ. ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಏನಾದರೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ಸ್ ಹಾಕಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಮತ್ತು ಇನ್ನೂ ಅನೇಕ ವೀಡಿಯೋಗಳು ಮಾಡಿ ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ. ನನ್ನ ರೈತ ಮಿತ್ರರೇ, ಇನ್ನು ವಿಧ ವಿಧವಾದ ವೀಡಿಯೋಗಳು ನಿಮ್ಮ ಮುಂದೆ ತರ್ತೀನಿ, ನೋಡ್ತಾ ಬನ್ನಿ ಸ್ನೇಹಿತರೆ. ಹೇಳೋಣ.
996 442 8870.
ನೋಡಿ, ಇವ್ರದೇ ದೂರವಾಣಿ ಸಂಖ್ಯೆ. ನನ್ನ ರೈತ ಬಾಂಧವರೇ, ನನ್ನ ರೈತ ಮಿತ್ರರೇ, ಇವರ ದೂರವಾಣಿ ಸಂಖ್ಯೆಯನ್ನು ನೀವು ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ, ನೀವು ಬರ್ಕೊಂಡು ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಡೈಲ್ ಮಾಡಿ, ನೀವು ಕಾಲ್ ಮಾಡಿ, ಅವರು ಸಂಪೂರ್ಣವಾಗಿ ಮಾಹಿತಿ ಕೂಡ ಸಿಗ್ತಾರೆ. ಅವರು ತೋಟದಲ್ಲೇ ಇರ್ತಾರೆ. ನೀವು ಬಂದು ತೋಟವನ್ನೇ ನೋಡಿ ನಿಮಗೆ ಅವ್ರ ಮಾಹಿತಿ ಕೂಡ ಪಡ್ಕೊಳ್ಬೋದು. ತೋಟನೂ ಕಣ್ಣಲ್ಲೇ ನೋಡಿ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಕೊಬೋದು ಸ್ನೇಹಿತರೆ. Thank you, thank you so much. Okay, ನಮ್ಮ ರೈತ ಬಾಂಧವರೇ, ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.